ಪ್ರಿಯ ವೀಕ್ಷಕರೇ ನಮಸ್ಕಾರ. ನನ್ನ ಪ್ರಕಾರ ಈ ಬಾರಿ ಬಿಗ್ ಬಾಸ್ನಲ್ಲಿ ಪ್ರಶ್ನೆ ಮಾಡೋರ ಸಂಖ್ಯೆನೇ ಕಡಿಮೆ ಇದೆ ಅಂತ ಅನ್ನಿಸ್ತಿದೆ. ಯಾಕಂದರೆ ಪ್ರತಿ ಸೀಸನ್ ಶುರುವಾದಾಗಲೂ ಅಥವಾ ಶುರುವಾದ ಮೊದಲನೇ ವಾರವೇ ಇಂತಿಂಥವರು ಬಾಯಿ ಜೋರಿದೆ, ಇವರು ಮಾತನಾಡ್ತಾರೆ ಅಥವಾ ಇಂಥವರು ಸೈಲೆಂಟ್ ಆಗಿದ್ದಾರೆ ಅಂತೆಲ್ಲ ಗೆಸ್ ಮಾಡ್ಬೋದಿತ್ತು. ಆದರೆ ಈ ಬಾರಿಯ ಸೀಸನ್ ಹನ್ನೆರಡು ಅದ್ಯಾಕೋ ಅಂದುಕೊಂಡವರು ಅಂದುಕೊಂಡಷ್ಟು ಆಟವಾಡ್ತಿಲ್ಲ. ಇನ್ನು ಅಂದುಕೊಳ್ಳದವರ ಪರಿಸ್ಥಿತಿಯಂತೂ ಹೇಳೋದೇ ಬೇಡ ಬಿಡಿ. ಯಾಕೆ ಹಾಗನ್ನಿಸ್ತಿದೆ ಅಂದರೆ ಹದಿನೈದಕ್ಕೂ ಹೆಚ್ಚು ಜನ ದೊಡ್ಡ ಮನೆಯಲ್ಲಿದ್ದಾರೆ. ಆದರೆ ಇಡೀ ದಿನದ ಎಪಿಸೋಡ್ಗಳನ್ನು ನೋಡಿದಾಗ ಅದೇ ಅಶ್ವಿನಿ ಗೌಡ, ಗಿಲ್ಲಿ ನಟ, ಕಾವ್ಯ, ಜಾನ್ವಿ, ರಕ್ಷಿತಾ ಇವರನ್ನು ಬಿಟ್ಟರೆ ಆಗೋ ಈಗೋ ಅಂತ ಚಂದ್ರಪ್ರಭಾ ಬಾಯ್ ಬಿಡ್ತಿದ್ದಾರೆ. ಇನ್ನು ಈ ವಾರದಿಂದ ಕೊಂಚ ಮೈಲೇಜನ್ನು ಹೆಚ್ಚಿಸ್ಕೊಳ್ತಿರೋದು ರಾಶಿಕಾ, ರೀಶಾ, ರಘು ಇವರೆಲ್ಲ ಸೆಕೆಂಡ್ ಲಿಸ್ಟ್ನಲ್ಲಿ ಸೌಂಡ್ ಮಾಡೋರು ಅಂತ ಕಾಣಿಸ್ಕೊಳ್ತಿದ್ದಾರೆ. ಎಚ್ಚೆತ್ಕೊಳ್ಳಿ ಅಂತ ಪ್ರತಿ ಬಾರಿಯೂ ಕಿಚ್ಚ ಸುದೀಪ್ ಅವರು ಬಂದಾಗಲೆಲ್ಲ ಹಿಂದಕ್ಕೆ ಸರಿಯುತ್ತಿರೋರನ್ನ ಮುಂದೆ ಬನ್ನಿ, ಇದು ನಿಮಗೆ ಮುಂದೆ ಬರೋ ಸಮಯ ಅಂತ ಎಚ್ಚರಿಸ್ತಿದ್ದಾರೆ. ಜೊತೆಗೆ ಯಾರ ವ್ಯಕ್ತಿತ್ವಕ್ಕೆ ಹೊರಗಡೆ ಧಕ್ಕೆ ಬರ್ತಿದೆಯೋ ಅಂಥವರಿಗೆ ತಿದ್ದಿ ಬುದ್ಧಿ ಕೂಡ ಹೇಳಿ, ಹಾಗಲ್ಲ ಅದು ತಪ್ಪು ಎಂದು ಹೇಳಿ ಹೋಗ್ತಾರೆ. ಹಾಗಂತ ಮುಂದೆ ಇದ್ದಂಥವ್ರನ್ನ ಹಾಗೆ ಬಿಟ್ಟು ಹೋಗಲ್ಲ. ನಿಮ್ಮ ಹಿಂದೆ ಚೇಸಿಂಗ್ಗೆ ರೆಡಿಯಾಗಿದ್ದಾರೆ, ಹುಷಾರಾಗಿರಿ ಅಂತಾನೂ ಹಿಂಟ್ ಕೊಟ್ಟು ಹೋಗ್ತಾರೆ. ಮಾತನಾಡಬೇಕಾದ ಸಮಯದಲ್ಲಿ ಮಾತನಾಡಿ ಅಂತಾನೂ, ಅವಶ್ಯಕತೆ ಇಲ್ಲದ ಮಾತು ಬೇಡ ಅಂತಾನೂ ಕಿಚ್ಚ ಸುದೀಪ್ ಎಚ್ಚರಿಸಿದ್ರೂ ಎಚ್ಚರಗೊಳ್ಳದವರು ಒಬ್ಬೊಬ್ಬರಾಗಿಯೇ ಮನೆಯಿಂದ ಹೊರಗೆ ಬರ್ತಾರೆ ಅಷ್ಟೇ. ಈ ಬಿಗ್ ಬಾಸ್ಗೆ ನಾನು ಹೋಗಬೇಕು ಅಂತ ಅದೆಷ್ಟೋ ಸೀಸನ್ನಿಂದ ಒಂದೇ ಒಂದು ಅವಕಾಶಕ್ಕಾಗಿ ಕಷ್ಟಪಡ್ತಿರೋರು ಇದ್ದಾರೆ. ಈಗ ಒಳ ಹೋಗಿರೋರು ಅಷ್ಟೇ ಕಷ್ಟಪಟ್ಟು ಹೋದವರೇ. ಆದರೆ ಮನೆಯೊಳಗೆ ಹೋಗುವ ಮೊದಲು ಇರುವ ಇವರ ಹಠ ಛಲ ಒಳಗೆ ಹೋದ್ಮೇಲೆ ಯಾಕಿಲ್ಲ? ಮನೆಯೊಳಗೆ ಹೋಗುವವರೆಗೂ ಮಾತ್ರ ನಿಮ್ಮ ಪ್ರಯತ್ನವಾಗಿತ್ತ ಅನ್ನೋ ಅಭಿಪ್ರಾಯ ಬಂದೇ ಬರುತ್ತೆ ಅಲ್ವೇ? ಮನೆಯೊಳಗೆ ಹೋಗಿರೋರ ಒಬ್ಬೊಬ್ಬರ ಹೆಸರು ಕೇಳಿದ್ರೆ ಬಿಗ್ ಬಾಸ್ ನೋಡುಗರ ಕಲ್ಪನೆಯೇ ಬೇರೆ. ಆದರೆ ಆ ಕಲ್ಪನೆಯನ್ನು ಸುಳ್ಳು ಮಾಡ್ತಿರೋರು ಇವರೇ. ಇನ್ನು ಮೇಲಾದರೂ ಪ್ರಶ್ನೆ ಮಾಡೋ ಕಡೆ ಪ್ರಶ್ನೆ ಮಾಡಿ, ಎಲ್ಲಿ ಸ್ಟ್ಯಾಂಡ್ ತಗೋಬೇಕೋ ಅಲ್ಲಿ ತಗೊಂಡು ತಮ್ಮನ್ನು ತಾವು ಪ್ರೂವ್ ಮಾಡಿಕೊಂಡು ಜನರ ಮೆಚ್ಚುಗೆಗೆ ಪಾತ್ರವಾಗಲಿ ಎಂಬುದೇ ನಮ್ಮ ಅಭಿಪ್ರಾಯ ಕೂಡ. Shree Karnataka, Haveri.